ಅಲ್ಲ, ಇದು ನೋಡ್ರಿ yelahankaದಲ್ಲಿ ಇದು ಇವತ್ತು ಡೇಟ್ ಎಷ್ಟು ಇವತ್ತು? 26ನೇ ತಾರೀಕು ಇವತ್ತು ಹೇಳ್ತಾ ಇರೋದು. ನಾನು ಏನ್ ಹೇಳ್ತೀನಿ ಅಂದ್ರೆ, ನಿಮ್ಗೆ ಏನು ಮಾಡಕ್ ಕೆಲ್ಸ ಇಲ್ಲ ಅಂತಂದ್ರೆ ಬೇಕಾಗಿದ್ದ ಕೆಲ್ಸ ಬೇಕಾದ್ರೆ ವ್ಯವಸ್ಥೆ ಮಾಡ್ಕೊಡ್ತೀನಿ, ಎಲ್ಲ ಕೆಲ್ಸಗಳು ಮಾಡ್ರಿ. ಈ ತರ ಇನ್ನೊಬ್ಬರ ಮೇಲೆ ಅವನಂಗೆ ಅವನಿಗೆ ನಿಮ್ಗೆ ಏನಪ್ಪ, ನಿಮ್ಗೆ 10 ರೂಪಾಯಿ ತಿಂದಿದ್ದೀನಾ ಹೇಳ್ರಿ ಅದನ್ನ. ಇವಾಗ ಒಬ್ರ ಮೇಲೆ ಏನಾನ ಮಾಡ್ಬೇಕಂದ್ರಪ್ಪ, ಇಲ್ಲ ಅವ್ರ ದುಡ್ಡನ್ನ ತಿಂದಿರ್ಬೇಕು, ಇಲ್ಲ ಅವ್ರಿಗೆ ಏನಾನ ಮೋಸ ಮಾಡಿರ್ಬೇಕು ಅಲ್ವಾ? ನಮ್ ಪಾಟ್ ನಾವಿದ್ರು ಬಿಡಲ್ಲ ಅಂತಂದ್ರೆ ಇವ್ರು ಏನ್ ಮಾಡ್ಬೇಕು ಇವ್ರನ್ನ ಹೇಳ್ರಿ ನೀವು? ಬಕೆಟ್ಗಳು ಅಲ್ಲ, ಬಕೆಟ್ ಅನ್ನಯ್ಯ ಬಾತ್ರೂಮ್ ಹೋಗೋವಾಗ ಯೂಸ್ ಆಗ್ತದ. ಅದ್ರಕ್ಕೂ ಅಲ್ಲ ಅವ್ರು, ಅವ್ರ ಅದ್ರಕ್ಕೂ ಅಲ್ಲ, ಅವ್ರ ಅದ್ರಕ್ಕೂ ಅಲ್ಲ, ಅವ್ರು ಏನಕ್ಕೂ ಹೋಲ್ಸ್ಬೇಡ್ರಿ ಅವ್ರನ್ನ. ಅಲ್ಲಪ್ಪ, ನಾನೇನ್ ಹೇಳ್ತೀನಂದ್ರೆ ಈ ಪ್ರೀತಿ ಜನಸಾಗರದ ಮುಂದೆ ಯಾವತ್ತೇ ಆಗ್ಲಿ ಇವಾಗ ಭಗವಂತಕ್ಕೆ ತಪ್ಪಿದ್ದಲ್ಲ ಕಷ್ಟ ಅನ್ನೋದು ಅಲ್ವಾ? ಇದು ಕಲಿಯುಗ, ಇದು ಹಾಲ್ ಹಾಕಿದ್ರು ಪಾಲಿಡಾರ್ ಹಾಕ್ದ ಅನ್ನೋ ಕಾಲ ಇದು. ನಮ್ಮನೆಗೆ ಬಂದು ತಿಂದಿರ್ತಾರೆ. ಇವಾಗ ಏನ್ ಕೆಲವು ಮಾತಾಡ್ತಾವಲ್ಲ, ನಮ್ಮನೆಗೆ ತಿಂದವೇ ತಿಂದಿರ ಇರೋ ಇರೋದೇ ಇಲ್ಲ. ನನ್ನ ಹತ್ರ ದನ ತಕೊಂಡವ್ರೆ ಇಲ್ಲ ಅಂತ ಹೇಳಿ, ಇಲ್ಲ ಬೇಕಾ ಪ್ರೂಫ್ಗಳು ಕೊಡ್ತೀನಿ. ಯಾವನ್ ಯಾವನ್ ವಿಡಿಯೋಗಳು ಮಾಡೋರಲ್ಲ ಇವತ್ತು ದೇವರಾಣಿ ಅಂತ ಇರೋದು ನೋಡಿ, ಇಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ. ಅಪ್ನ್ಯಾತ್ನ ಇದ್ರ ಹತ್ರ ಕೆಂಪೇಗೌಡರು ಸ್ಮಾರಕದ ಮುಂದೆ ನಾನು ಏನಾರ ಸುಳ್ಳು ಹೇಳಿದ್ರೆ ನಾನಿಲ್ಲ ಒಂದೇ ಒಂದು ಊರಾಗ ಬಂದು ಕೇಳ್ಕೊಂಡ್ಲಪ್ಪ. ಇವಾಗ ಒಂದು ವ್ಯಕ್ತಿ ಅವನ ಯೋಗ್ಯತೆನ ಅಕ್ಕಪಕ್ಕದ ಮನೆಗಳವರು ಊರವರು ಗುರ್ಸ್ತಾರೆ, ಹೌದಾ? ಹೌದಾ ಇಲ್ಲಪ್ಪ? ನಮ್ಮ ಮನೆ ಹತ್ರಕ್ಕೆ ಬರೋರು ಯಾರೋ ಹೋಗೋರು ಯಾರೋ, ಇವತ್ತ ನಾನು ಯಾರು ಏನು ಅನ್ನೋದಿಲ್ಲ, ಬರ್ಬೋದು ಯಾರನ್ನ ಅಲ್ವಾ? ಊರಾಗ ಕೇಳ್ಕೊಂಡು ಇವ್ರು ಇಂಥವರು ಅಂತ ಹೇಳಿ ನಾವು ಒಪ್ಕೊಂತೀವಿ. ಸುಮ್ಮನೆ ಅವನಂಗೆ ಯಾರು ಕೊಟ್ರು ನಿನ್ಗೆ ಯಾಕಯ್ಯ ಅದೆಲ್ಲ, ನಿನ್ಗೆ ಯಾಕ? ಇಲ್ಲ ನಿನ್ ಮನೆ ಹತ್ರಕ್ಕೆ ಬಂದಿದ್ರ ನಾನು ತೀರ್ಸ್ಕೊಡ್ ಬಾಪ ನಮ್ ಅಂತ ಕೇಳಿದಿರ ನಾವು? ಅದ್ರಕ್ಕ ಇವತ್ ನೋಡ್ರಿ ನಿಮ್ದೇ ಸಮಯ ಕೊಟ್ಟು ಇಷ್ಟೊತ್ತು ಕಾದಿದ್ದೀರಲ್ಲ, ದೇವ್ರು ನಿಮ್ ತಾಯಿ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಬಸವೇಶ್ವರನ ಆಶೀರ್ವಾದ ಯಾವಾಗ್ಲೂ ನಿಮ್ ಮೇಲೆ ಇರ್ಲಿ. ಆ ಬಸವೇಶ್ವರನ ಸೇವೆ ಮಾಡಿದ್ದೆ ಇವತ್ ನನ್ನ ರಾಜ್ಯದಲ್ಲಿ ಕೊಂಬನ್ ಕಳಶ ಇಕ್ಕಿ ಮೆರೆಸ್ತಾ ಇರೋದು ಭಗವಂತನು. ಅದ್ರಕ್ಕ ನಿಮ್ ಕೈಯಲ್ಲಾದ್ರೆ ಮೂಗ್ ಜೀವಕ್ಕ ಸೇವೆ ಮಾಡ್ರಿ. ಜನಗಳ ಕತ್ಕಿಕ್ಕಪ್ಪ ತಿಂದ್ಬಿಟ್ಟು ಅವಾಗನು ಉಪ್ಪಿಲ್ಲ ಖಾರ ಇಲ್ಲ ಇಷ್ಟೇ ಹೇಳೋದು, ಬೆಂದಿಲ್ಲ ಮಟನ್ನೇ ಹಾಕು, ಇಲ್ಲ ಗುರು ಇದು ನಾಟಿ ಅಲ್ಲ ಗುರು, ಇದು ಯಾವ್ದೋ ಫಾರಂ ಕುರಿ ಅಂತಾನೆ. ನಿಜನಾ? ಆ ದನಗಳ ಬಗ್ಗೆ ಎಲ್ಲಾರು ನಿಮ್ ಕೈಯಲ್ಲಾದ್ರೆ ಒಂದೊಂದು ನಾಟಿ ಹಸು ಕಟ್ಕೊಳ್ರಿ. ಉದ್ದೇಶ ಏನಂತಂದ್ರೆ ಹಳ್ಳಿಕಾರ ಹಸುನೇ ಕಟ್ರಿ ಅಂತ ಯಾಕೆ ನಾನು ಹೇಳೋದು ಅಂದ್ರೆ, ನಮ್ದೇ ಬ್ರೀಡ್ ಅದು, ಸೌತ್ ಇಂಡಿಯನ್ ಬ್ರೀಡ್, ತಾಯಿ ಮೂಲ ಬ್ರೀಡ್ ಅದು. ಎಲ್ಲೋ ತಮಿಳ್ನಾಡಲ್ಲಿ ಇದ್ರ ಸಬ್ ಬ್ರೀಡ್ ಕಾಂಗಯಂನ ಎತ್ಕೊಂಡೋಗಿ ಶಿಖರದಲ್ಲಿ ಇಟ್ಕೊಂಡವ್ರೆ, ಜಲ್ಲಿಕಟ್ಟು ಅದೆಲ್ಲ ಮಾಡ್ಕೊಂಡು. ಅದಕ್ಕೆ ನಮ್ಮ ಹಳ್ಳಿಕಾರ ನಾವು ಉಳಿಸಿ ಬೆಳೆಸಿ ಇನ್ನ ಮುಂದೆ ಮುಂದಕ್ಕೆ ಪ್ರತಿಯೊಂದು ಊರುಗಳಲ್ಲೂ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಪ್ರತಿಯೊಂದು ಕ್ಷೇತ್ರಗಳಲ್ಲೂ ನಡೀಲಿ ರೇಸು. ಒಂದು 30 ಎಕರೆ ಜಮೀನ್ ಇದ್ರೆ ಮಾಡ್ಬೋದಪ್ಪ ರೇಸು. 30 ಎಕರೆ ಫ್ಲಾಟ್ ಇರ್ಬೇಕು ನೋಡೋಣ.
ಎಲ್ಲೂ ಇಲ್ಲ. ಇಷ್ಟು ಸಮಯ ಕೊಟ್ಟು ನನ್ನ ಮಾತನ್ನ ಕೇಳ್ತಾ ಇದ್ದೀರಲ್ಲ, ಅದೇ ಖುಷಿ. ಯಾಕಪ್ಪ ಒಲೆ ಒಲೆ ಆಯ್ತು ಒಂದು ಡೈಲಾಗ್ ಒಂದ್ ಹೇಳ. ಪ್ರತಿಯೊಬ್ಬರಿಗೂ ಅನುಭವಕ್ಕೆ ಬಂದಿರ್ತದೆ. ಏ ಯಾವ್ದೇನಪ್ಪ ಅವ್ರ ಅಪ್ಪನ ದುಡ್ಡು ಹಾಕಿ ಶೋಕಿ ಮಾಡ್ತಾನೆ. ಹೌದಪ್ಪ, ನಮ್ಮ ಅಪ್ಪನ್ ನಾನೇ ಹುಟ್ಟಿರೋದು, ನೀವ್ ಯಾರನ್ನ ಹುಟ್ಟಿದ್ರ ಬಂದ್ ಮಾಡ್ರಿ ಶೋಕಿ ನಮ್ಮ ಅಪ್ಪನ ದುಡ್ಡು. ಒಂದು ಬಡವ ಇರ್ಬೋದು, ಒಂದು ಶ್ರೀಮಂತ ಇರ್ಬೋದು, ಯಾವುದೇ ಇಲಾಖೆಗಳವ್ರು ಇರ್ಬೋದು, ಅವರೆಲ್ಲ ದುಡಿಯೋದು ಯಾರ್ಕಪ್ಪ? ಅವ್ರ ಹೆಂಡತಿ ಮಕ್ಳಿಗೆ ತಾನೆ, ಹೌದಾ ಇಲ್ಲ? ಇನ್ನ ಅವ್ರ ದುಡ್ಡು ಅವ್ರು ತಿಂದಿರ ಇನ್ಯಾರು ತಿನ್ಬೇಕು? ಆಮೇಲೆ ಅನ್ನ ಹಾಕಿದ್ದು ಮನೆ ಕೆಡಲ್ಲ, ಗೊಬ್ಬರ ಚೆಲ್ಲಿದ್ದು ಹೊಲ ಕೆಡಲ್ಲ. ನೀವ್ ಏನಾದ್ರೂ ಮನುಕುಲದಲ್ಲಿ ಮನುಷ್ಯ ಸಾಕು ಬೇಡ ಅನ್ನೋದು ಒಂದೇ, ತಟ್ಟೆಗೆ ಹಾಕಿರೋ ಅನ್ನ ಅದು ತಿಂದ್ಬಿಟ್ಟ ಮೇಲೆ ಕತ್ಕಲ್ಲಿ ಆಗೋಯ್ತಂದ್ರೆ ಅಪ್ಪ ಸಾಕಪ್ಪ ಅಂತಾನೆ. ಪಾರ್ಸಲ್ ಕೊಟ್ಟರೆ ಅದು ಎತ್ಕೊಂಡು ಹೋಗ್ತಾನೆ ಹತ್ತು ಪ್ಲೇಟ್, ಅದೇನ್ ಪರವಾಗಿಲ್ಲ.